ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಒಂದು ಸೂಪರ್ ಆಗಿರೋ ಒಂದು ರೆಸಿಪಿ ಜೊತೆನೆ ಬಂದಿದ್ದೀನಿ. ಬ್ರೆಡ್ಡಲ್ಲಿ ಮಾಡ್ತಾ ಇರೋದು. ಈ ಟ್ರಿಕ್ಸ್ ಗೊತ್ತಾದರೆ ನೀವು ಕೂಡ ಇನ್ನು ಮುಂದೆ ಬೇಕರಿಗೆ ಹೋಗಿ ಖರ್ಚು ಮಾಡಿ ಈ ರೆಸಿಪಿನ ತಗೊಂಡು ಬರೋದನ್ನು ನಿಲ್ಲಿಸ್ಬಿಡ್ತೀರ. ಯಾಕಂದರೆ ಅಷ್ಟು ಸುಲಭವಾಗಿ ಇದನ್ನು ಮನೆಯಲ್ಲೇ ಮಾಡ್ಬೋದು. ಬನ್ನಿ ನೋಡೋಣ ಇದು ಏನು ಹೇಗೆ ಮಾಡೋದು ಅಂತೆಲ್ಲ. ಮೊದಲು ನೋಡಿ, ನಾನೊಂದು ಎಂಟು ಪೀಸ್ ಬ್ರೆಡ್ ಬ್ರೆಡ್ ತಗೊಂಡಿದ್ದೀನಿ. ಇದು ಮೀಡಿಯಮ್ ಸೈಜಿನ ಬ್ರೆಡ್. ಇದರಿಂದ ಎಷ್ಟಾಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಅಲ್ವಾ? ಅದಕ್ಕಿಂತ ಜಾಸ್ತಿ ಬೇಕಿದ್ರೆ ಜಾಸ್ತಿ ಬ್ರೆಡ್ಡನ್ನು ತಗೋಬಹುದು. ಮೊದಲು ನೋಡಿ, ಇದರ ಸೈಡೆಲ್ಲ ಈ ಬ್ರೌನ್ ಕಲರ್ ಇದೆಯಲ್ವಾ, ಅದನ್ನೆಲ್ಲ ಕಟ್ ಮಾಡಿ ತೆಗಿಬೇಕು. ಅದು ಬೇಡ ನಮಗೆ ಈ ರೆಸಿಪಿಗೆ, ಆ ವೈಟ್ ಭಾಗ ಮಾತ್ರ ಸಾಕು. ಆದ ಕಾರಣ ಇದನ್ನೆಲ್ಲ ಸೈಡನ್ನು ಈ ರೀತಿ ಕಟ್ ಮಾಡಿ ತೆಗಿತಾ ಇದ್ದೀನಿ. ಎಂಟು ಬ್ರೆಡ್ ಕೂಡ ಇದೇ ರೀತಿ ನಾವು ಕಟ್ ಮಾಡಿ ರೆಡಿ ಮಾಡಬೇಕು. ನೋಡಿ, ಈ ರೀತಿ ಮಾಡಿಕೊಂಡ್ರೆ ಆಯಿತು. ಎಲ್ಲ ಕೂಡ ರೆಡಿಯಾಗಿದೆ. ಇನ್ನು ಇದನ್ನು ಪೀಸ್ ಪೀಸ್ ಮಾಡಿಬಿಟ್ಟು ಒಂದು ಮಿಕ್ಸಿಂಗ್ ಬೌಲಲ್ಲಿ ಹಾಕ್ಕೊಳ್ಳಿ. ಸಣ್ಣ ಸಣ್ಣ ಪೀಸ್ ಮಾಡಿಬಿಟ್ಟು ಈ ರೀತಿ ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಳ್ಳಿ. ಫುಲ್ಲಾಗಿ ಇದಕ್ಕಿಂತಲೂ ಜಾಸ್ತಿ ಹುಡಿ ಹುಡಿ ಮಾಡಿಕೊಂಡು ಸುಲಭ ಆಗುತ್ತೆ ನಮಗೆ, ಮಿಕ್ಸ್ ಮಾಡೋದಕ್ಕೆ ಸುಲಭ ಆಗುತ್ತೆ. ಆದ ಕಾರಣ ಎಷ್ಟು ಸಣ್ಣಕ್ಕಾಗುತ್ತೋ ಅಷ್ಟು ಸಣ್ಣ ಸಣ್ಣಕ್ಕೆ ಪೀಸ್ ಮಾಡ್ಕೊಳ್ಳಿ. ಇನ್ನು ಬೇಕಾಗಿರೋದು ಹಾಲು. ಹಾಲು ಒಮ್ಮೆಲೆ ಹಾಕಬೇಡಿ, ಒಂದೊಂದು ಸ್ಪೂನ್ನಷ್ಟು ಹಾಕ್ಕೊಂಡ್ಬಿಟ್ಟು ಇದನ್ನು ಮೊದಲು ಸಾಫ್ಟ್ ಮಾಡಿಬಿಟ್ಟು ಇದನ್ನು ಮಿಕ್ಸ್ ಮಾಡಬೇಕು. ಹಾಲು ಜಾಸ್ತಿ ಕೂಡ ಆಗಬಾರ್ದು, ಅದಕ್ಕೆ ಹೇಳ್ತಾ ಇರೋದು. ಅಂದರೆ ನಾವು ನಾರ್ಮಲಿ ಚಪಾತಿ ಹಿಟ್ಟೆಲ್ಲ ರೆಡಿ ಮಾಡ್ತೀವಲ್ವ, ಆ ರೀತಿ ಬರಬೇಕು. ಅಂದರೆ ಜಸ್ಟ್ ಉಂಡೆ ಮಾಡುವ ಹದಕ್ಕೆ ಬರಬೇಕು. ಅಂದರೆ ಜಾಸ್ತಿ ಸಾಫ್ಟು ಬೇಡ, ಜಸ್ಟ್ ನಾವೊಂದು ಉಂಡೆ ಮಾಡಲಿಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಂಡ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇನ್ನು ಕೈಯಲ್ಲೇ ಚೆನ್ನಾಗಿ ನಾದ್ಕೊಂಡ್ಬಿಟ್ಟು ನೋಡಿ, ಹಿಟ್ಟನ್ನು ನಾನು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಇಷ್ಟು ಸಾಫ್ಟಾಗಿ ಬರಬೇಕು ನೋಡಿ. ನಾರ್ಮಲ್ ನಾವು ಚಪಾತಿ ಹಿಟ್ಟೆಲ್ಲ ರೆಡಿ ಮಾಡ್ತೀವಲ್ವ, ಅದೇ ರೀತಿ ಬರಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಇದೇ ಹದಕ್ಕೆ ಬರಬೇಕು. ಇನ್ನು ಇದನ್ನು ಸ್ವಲ್ಪ ಒಂದು ಮೀಡಿಯಮ್ ಸೈಜ್, ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡ್ಬಿಟ್ಟು ಒಂದು ಮೀಡಿಯಮ್ ಸೈಜ್ನ ಉಂಡೆ ಮಾಡ್ಕೊಳ್ಳಿ. ಇದಕ್ಕಿಂತಲೂ ದೊಡ್ಡದು ಮಾಡ್ಬೋದು, ಸಣ್ಣಕ್ಕೆ ಬೇಕಿದ್ರೆ ಈ ರೀತಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಉಂಡೆ ಉಂಡೆ ಮಾಡಿಕೊಂಡ್ರೆ ಆಯಿತು. ಎಲ್ಲ ಉಂಡೆ ಕೂಡ ಇಲ್ಲಿ ರೆಡಿ ಆಗಿದೆ. ನೋಡಿ, ಎಂಟು ಪೀಸ್ ಬ್ರೆಡ್ಡಿಂದ ನಮಗೆ ಐದು ಉಂಡೆ ಸಿಕ್ಕಿದೆ ನಮಗೆ. ಇನ್ನು ಕೈಗೆ ಸ್ವಲ್ಪ ಎಣ್ಣೆನೋ ತುಪ್ಪನೋ ಹಚ್ಕೊಂಡ್ಬಿಟ್ಟು ನೋಡಿ, ಇದನ್ನು ಈ ರೀತಿ ಉಂಡೆ ಮಾಡಿಬಿಟ್ಟು ನಾವು ನಾರ್ಮಲ್ ಉದ್ದಿನ ವಡೆ ಎಲ್ಲ ಮಾಡ್ತೀವಲ್ವ, ಆ ಶೇಪಿಗೆ ಇದನ್ನು ತರಬೇಕು. ಜಸ್ಟ್ ಕೈಯಲ್ಲಿ ಈ ರೀತಿ ಪ್ರೆಸ್ ಮಾಡಿಬಿಟ್ಟು ಮಧ್ಯದಲ್ಲಿ ಒಂದು ಹೋಲ್ ಮಾಡಿದರೆ ಆಯಿತು. ನೋಡಿ, ಈ ರೀತಿ ಸೇಮ್ ಅದೇ ರೀತಿ ನಾವು ಉದ್ದಿನ ವಡೆ ಎಲ್ಲ ಮಾಡ್ತೀವಲ್ವ, ಅದೇ ಶೇಪಿಗೆ ಬರಬೇಕು. ನೋಡಿ, ಕರೆಕ್ಟಾಗಿ ಬಂದಿದೆ. ಇದೇ ರೀತಿ ಎಲ್ಲ ಕೂಡ ಸೆಟ್ ಮಾಡೋಣ ನಾವು. ಎಲ್ಲ ಕೂಡ ರೆಡಿಯಾಗಿದೆ. ಇನ್ನಿಲ್ಲಿ ಎಣ್ಣೆ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಎಲ್ಲ ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು. ನೋಡಿ, ಒಂದು ವಿಷಯ ಏನಂದರೆ, ನೀವು ಎಣ್ಣೆ ಕರೆಕ್ಟಾಗಿ ಬಿಸಿಯಾಗಿರಬೇಕು, ಒಳ್ಳೆ ಬಿಸಿಯಾಗಿರಬೇಕು ಇದನ್ನು ಹಾಕುವಾಗ. ಇಲ್ಲಾಂದರೆ ಈ ಬ್ರೆಡ್ ಅಲ್ವಾ, ಬೇಗ ಎಣ್ಣೆ ಎಳ್ಕೊಳ್ಳುತ್ತೆ. ಆದ ಕಾರಣ ಐ ಎಣ್ಣೆ ಚೆನ್ನಾಗಿ ಬಿಸಿಯಾಗಿರಬೇಕು. ಅದೇ ರೀತಿ ಇದಕ್ಕೆ ನಾನು ಹೇಳಿರೋದು ಜಾಸ್ತಿ ಹಾಲು ಹಾಕಬೇಡಿ ಅಂತಂದರೆ, ಜಾಸ್ತಿ ಹಾಕ್ಕೊಂಡು ಬಿಟ್ಟರು ಕೂಡ ಎಣ್ಣೆ ಜಾಸ್ತಿಯಾಗಿ ಎಳ್ಕೊಳ್ಬಿಡುತ್ತೆ. ಆದ ಕಾರಣ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೋಡಿಕೊಂಡು ಹಾಲು ಸೇರಿಸ್ಕೊಳ್ಬೇಕು. ಇನ್ನು ಇದನ್ನು ಮೀಡಿಯಮ್ ಟು ಹೈ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ, ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡಬೇಡಿ. ಚೆನ್ನಾಗಿ ಫ್ರೈ ಮಾಡಬೇಕು. ಎರಡು ಕಲರ್ ಎರಡು ಬದಿ ಕೂಡ ಚೆನ್ನಾಗಿ ಕಲರ್ ಚೇಂಜ್ ಆಗಿ ಬರೋ ತನಕ ಇದನ್ನು ತಿರುಗಿಸಿ ತಿರುಗಿಸಿ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡಬೇಕು. ನೋಡಿ, ಇವಾಗ ಕರೆಕ್ಟ್ ಕಲರ್ ಸಿಕ್ಕಿದೆ, ಸಾಕು. ಇದನ್ನು ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಒಂದು ಟಿಶ್ಯೂ ಪೇಪರಲ್ಲಿ ಹಾಕ್ಕೊಳ್ಳಿ, ಎಕ್ಸ್ಟ್ರಾ ಎಣ್ಣೆ ಎಲ್ಲ ಹೋಗ್ಬಿಡ್ಲಿ ಅಂತ. ನೋಡಿ, ಇಷ್ಟು ಕಲರ್ ಚೇಂಜ್ ಆಗಿ ಸಿಕ್ಕಿದ್ರೆ ಸಾಕು. ಆವಾಗ ಹೊರಗಡೆ ಒಳ್ಳೆ ಕ್ರಿಸ್ಪಿ ಆಗಿರುತ್ತೆ, ಒಳಗಡೆ ಒಳ್ಳೆ ಸಾಫ್ಟ್ ಆಗಿರುತ್ತೆ ಇದು. ನೋಡಿ, ಎಲ್ಲ ಕೂಡ ರೆಡಿಯಾಗಿದೆ. ಇವಾಗ ನಿಮ್ಗೆ ಗೊತ್ತಾಗಿರ್ಬೋದು, ಹೌದು ನಾವು ಮಾಡ್ತಾ ಇರೋದು ಒಂದು ಡೋನಟ್. ಇನ್ನು ಇದರ ಮೇಲ್ಗಡೆ ಕವರ್ ಮಾಡೋದಿಕ್ಕೆ ಸ್ವಲ್ಪ ಚಾಕ್ಲೇಟ್ ತಗೊಂಡು ಬಂದಿದ್ದೀನಿ. ಯಾವ ಚಾಕ್ಲೇಟ್ ಬೇಕಿದ್ರೂ ತಗೋಬೋದು. ಒಂದು ವೈಟ್ ಕಲರಿಂದು ತಗೊಳ್ಳಿ, ಒಂದು ನಾರ್ಮಲ್ ಚಾಕ್ಲೇಟ್ ಇರುತ್ತಲ್ವ ಅದೇ ಡಾರ್ಕ್ ಚಾಕ್ಲೇಟ್ ಆ ಟೈಪಿಂದು ತಗೊಳ್ಳಿ. ನಾನಿಲ್ಲಿ ಡೈರಿ ಮಿಲ್ಕ್ ಮತ್ತು ಕ್ಯಾಂಪ್ಕೋ ಅವರ ಕ್ರೀಮ್ ತಗೊಂಡಿರೋದು. ಯಾವುದು ಬೇಕಿದ್ರೂ ನಿಮಗೆ ತಗೋಬೋದು, ಇದೇ ಆಗಬೇಕು ಆ ಥರ ಏನಿಲ್ಲ. ಇನ್ನು ಇದನ್ನು ಮೆಲ್ಟ್ ಮಾಡಬೇಕು. ನಾನು ಮೆಲ್ಟ್ ಮಾಡೋದಕ್ಕೆ ಡಬಲ್ ಬಾಯ್ಲಿಂಗ್ ಮೆಥಡ್ ಉಪಯೋಗಿಸ್ತಾ ಇರೋದು. ಅಂದರೆ ಮೊದಲು ನೀರು ಬಿಸಿ ಮಾಡಲಿಕ್ಕೆ ಇಡಬೇಕು, ಅದರ ಮೇಲ್ಗಡೆ ಈ ಬೌಲಲ್ಲಿ ಹಾಕ್ಬಿಟ್ಟು ಇದನ್ನು ಮೆಲ್ಟ್ ಮಾಡೋದು ನೋಡಿ ಈ ರೀತಿ. ಆಮೇಲೆ ಏನಂದರೆ ನೀವು ಮೆಲ್ಟ್ ಮಾಡುವಾಗಲೇ ಇದಕ್ಕೆ ಬಟರ್ ಅಥವಾ ಬೆಣ್ಣೆ ಇದ್ದರೆ ಬೆಣ್ಣೆನೇ ಹಾಕ್ಕೊಳ್ಳಿ, ಅಥವಾ ತುಪ್ಪ ಇದ್ದರೆ ತುಪ್ಪನ ಹಾಕ್ಕೊಳ್ಬೋದು. ನೋಡಿ, ನಾನು ಇವಾಗ ಹಾಕ್ತಾ ಇದ್ದೀನಿ, ಇಲ್ಲಾಂದರೆ ಸ್ವಲ್ಪ ಮೆಲ್ಟ್ ಆಗುವಾಗ ಗಟ್ಟಿಯಾಗಿ ಸಿಗುತ್ತೆ. ನಮಗೆ ಸ್ವಲ್ಪ ನೀರಾಗಿ ಬೇಕಲ್ವ, ಆದ ಕಾರಣ ಮೊದಲೇ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ನೀರಾಗಬೇಕು ಆ ರೀತಿ ನೋಡಿಕೊಂಡು ಸೇರಿಸಿದರೆ ಸಾಕು. ಜಾಸ್ತಿ ಹಾಕೋದಿಕ್ಕೆ ಹೋಗಬೇಡಿ, ಒಂದು ಒಂದು ಸ್ಪೂನಷ್ಟು ಒಂದು ಟೀ ಸ್ಪೂನಷ್ಟು ಹಾಕ್ಬೋದು. ಇಷ್ಟು ನಾನಿಲ್ಲಿ ಎರಡು ಚಾಕ್ಲೇಟ್ ತಗೊಂಡಿದ್ದೀನಿ ಡೈರಿ ಮಿಲ್ಕ್. ನೋಡಿ, ಅದಕ್ಕೆ ಒಂದು ಒಂದು ಸ್ಪೂನ್ನಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿ ಮೆಲ್ಟ್ ಮಾಡಬೇಕು. ಇವಾಗ ಚಾಕ್ಲೇಟ್ ಮೆಲ್ಟ್ ಇಲ್ಲಿ ರೆಡಿ ಆಗಿದೆ. ಇನ್ನು ಇದನ್ನು ನೋಡಿ ಜಸ್ಟ್ ಈ ರೀತಿ ಡಿಪ್ ಮಾಡಬೇಕು, ಕವರ್ ಮಾಡಬೇಕು. ನಿಮಗೆ ಎಷ್ಟು ಕೋಟಿಂಗ್ ಅದರಲ್ಲಿ ಎಷ್ಟು ಚಾಕ್ಲೇಟ್ ಬೇಕು ಆ ರೀತಿ ನೋಡಿಕೊಂಡು ಈ ರೀತಿ ಕವರ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಫುಲ್ಲಾಗಿ ಕವರ್ ಆಗಿ ಸಿಗಬೇಕು. ಇದೇ ರೀತಿ ಎಲ್ಲ ಕೂಡ ರೆಡಿ ಮಾಡ್ಕೊಳ್ಳಿ. ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ನಾವು ವೈಟ್ ಚಾಕ್ಲೇಟ್ ಅದೇ ಮೆಥಡ್, ಡಬಲ್ ಬಾಯ್ಲಿಂಗ್ ಮೆಥಡ್ ಮೂಲಕನೇ ಸ್ವಲ್ಪ ಬೆಣ್ಣೆ, ನಾನಿಲ್ಲಿ ಬೆಣ್ಣೆ ಅಲ್ಲ ಗೀ ಹಾಕೋ ತುಪ್ಪ ಹಾಕ್ಕೊಂಡಿರೋದು, ಬೆಣ್ಣೆ ಇದ್ದರೆ ಬೆಣ್ಣೆನೇ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಈ ರೀತಿ ಮೆಲ್ಟ್ ಮಾಡಿಕೊಂಡ್ರೆ ನಮ್ಮ ವೈಟ್ ಚಾಕ್ಲೇಟ್ ಕೂಡ ರೆಡಿ ಆಗುತ್ತೆ. ನಾನಿದು ಗಾರ್ನಿಷ್ಗೋಸ್ಕರ ನಾನಿಲ್ಲಿ ತಗೊಂಡಿರೋದು. ನೋಡಿ, ಎರಡು ಕೂಡ ಸೂಪರ್ ಆಗಿರುವಂಥ ಸಿಂಪಲ್ ಆಗಿ ಮಾಡಿರುವಂಥ ಡೋನಟ್ ರೆಡಿ ಆಗಿದೆ. ಇನ್ನು ಇದನ್ನು ಸರ್ವ್ ಮಾಡುವಾಗ ನೀವು ಫ್ರಿಜ್ಜಲ್ಲಿಟ್ಟು ಸರ್ವ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾನಿವಾಗ ರೂಮ್ ಟೆಂಪರೇಚರಲ್ಲೇ ಇಟ್ಟಿರೋದು, ಯಾಕಂದರೆ ಹೊರಗಡೆ ಆ ಚಾಕ್ಲೇಟ್ ಇರುತ್ತಲ್ಲ ಅದು ಸೆಟ್ಟಾಗಿ ಬರಬೇಕು ಅಂತಿದ್ರೆ ಫ್ರಿಜ್ಜಲ್ಲೇ ಇಡಬೇಕು. ನೋಡಿ ಯಾವ ರೀತಿ ಆಗಿದೆ ಅಂತ, ಸೂಪರ್ ಆಗಿರುವಂತಹ ಡೋನಟ್ ಇಲ್ಲಿ ರೆಡಿ ಆಗಿದೆ. ಪದೇ ಪದೇ ಮಾಡಿ ಅಂತ ಹೇಳಲ್ಲ, ಯಾವತ್ತಾದ್ರೂ ನಿಮಗೆ ಬೇಕು ಅಂದರೆ ಡೋನಟ್ ತಿನ್ನಬೇಕು ಅಂತ ಇದ್ರೆ ಖಂಡಿತ ಈ ಮೆಥಡ್ ನಿಮಗೆ ಟ್ರೈ ಮಾಡಿ ಟೇಸ್ಟ್ ಮಾಡ್ಬೋದು, ಸೂಪರ್ ಆಗಿ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿದರೆ ಮಾಡಿ ಅದರಲ್ಲಿ ಬರೋ ಆಲ್ ಆಪ್ಷನ್ಗೆ ಕ್ಲಿಕ್ ಮಾಡಿದರೆ ನಾನು ಹಾಕುವ ಹೊಸ ಹೊಸ ವೀಡಿಯೋಸ್ಗಳನ್ನ ನೋಟಿಫಿಕೇಷನ್ ಎಲ್ಲ ನಿಮಗೆ ಕೂಡಲೇ ಸಿಗುತ್ತೆ. ಓಕೆ, ಇನ್ನೊಂದು ಹೊಸ ವೆರೈಟಿ ಟೇಸ್ಟಿ ಹೆಲ್ದಿ ರೆಸಿಪಿ ಜೊತೆನೇ ಬರ್ತೀನಿ. Thank you.